Hi, welcome back to YouTube channel Shreya ಅಡುಗೆ ಮನೆಗೆ ಸ್ವಾಗತ. ನಾನು ಪ್ರೇಮ. ಇಲ್ಲಿ ತುಂಬ ಸಿಂಪಲ್ಲಾಗಿ ಇವತ್ತು ಪಾಲಕ್ ಪಕೋಡ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ, ಈರುಳ್ಳಿ ಅದು ಏನೂ ಹಾಕ್ತಾಯಿಲ್ಲ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಅಂತ ಸಖತ್ತಾಗಿದೆ. ಸಾಯಂಕಾಲ ಚಹಾ ಕಾಫಿ ಒಟ್ಟಿಗೆ ಅಂತ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ನೆಂಟರು ಬಂದರೆ ಕೂಡಲೇ ಚಹಾ ಕಾಫಿ ಒಟ್ಟಿಗೆ ಈ ಥರ ನೀವು ಪಾಲಕ್ ಸೊಪ್ಪೊಂದು ಮನೆಯಲ್ಲಿದ್ದರೆ ಕೂಡಲೇ ಮಾಡಿಕೊಡ್ಬೋದು. ತುಂಬ ಚೆನ್ನಾಗಿದೆ, ಟೇಸ್ಟ್ ಸೂಪರಾಗಿದೆ. ನಮ್ಮ ಮನೆಯಲ್ಲಿ ಅಂತೂ ಎಲ್ರಿಗೂ ತುಂಬಾ ಇಷ್ಟ ಆಗಿದೆ ಇದು. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಬಿಡೋಡಿ, ಒಂದು ಲೈಕ್ ಕೂಡ ಮಾಡಿ. ನೋಡಿ, ಇಲ್ಲಿ ಪಾಲಕ್ ಪಕೋಡ ಮಾಡಲಿಕ್ಕೆ ನಾನು ಎರಡು ಕಟ್ನಷ್ಟು ಪಾಲಕ್ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೆ ಫ್ರೆಂಡ್ಸ. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಎರಡು ಈ ಥರ ತರಿ ತರಿಯಾಗಿ ಕುಟ್ಟಿದ್ದೇವೆ. ಇದೇ ಥರ ತರಿ ತರಿಯಾಗಿ ಕುಟ್ಟಿ ಹಾಕಬೇಕು, ಇಲ್ಲ ಅಂದರೆ ಇಡೀ ಹಾಕಿದರೆ ಟೇಸ್ಟ್ ಬರಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು, ಹಾಗೆ ಕಾಯಿ ಮೆಣಸು, ಕಟ್ ಮಾಡಿಟ್ಟಿರೋಂಥ ಕಾಯಿ ಮೆಣಸು. ಇದಕ್ಕೆ ಪಾಲಕ್ ಪಕೋಡ ಮಾಡಲಿಕ್ಕೆ ಜಾಸ್ತಿ ಪದಾರ್ಥ ಬೇಕಾಗಲ್ಲ ಫ್ರೆಂಡ್ಸ್. ನೋಡಿ, ಈಗ ಇದನ್ನೆಲ್ಲವನ್ನು ನಾನು ಏನು ಮಾಡ್ತೀನಿ, ಈ ಥರ ಮಿಕ್ಸ್ ಮಾಡ್ಕೊತೀನಿ. ಇದರೊಟ್ಟಿಗೆ ಹೊಂದ್ಕೋಬೇಕು. ಸ್ವಲ್ಪ ಸೊಪ್ಪು ಕೈಯಲ್ಲಿ ನಾವು ಹೆಚ್ಚಿಕಿದ್ರೆ ಸ್ಮೂತ್ ಆಗಬೇಕು. ನಾವು ಹೋಟೆಲ್ಗಳಲ್ಲೆಲ್ಲ ಇದೇ ಥರ ಮಾಡ್ತಾರೆ. ತುಂಬ ಈಸಿಯಾಗಿ, ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ. ಆ ಥರ ನಿಮಗೆ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಸ್ವಲ್ಪ ಮೆತ್ತಗಾಗೋ ಥರ ಹೆಚ್ಚಿಗೆ. ನೋಡಿ, ಅವಾಗಲೇ ಸೊಪ್ಪು ಹೇಗಿತ್ತು, ಈಗ ಹೇಗಾಯಿತು ನೋಡಿ. ಇಷ್ಟು ಸ್ಮೂತ್ ಆದರೆ ಸಾಕು ನಮಗೆ. ಈಗ ನೋಡಿ, ಇಲ್ಲಿ ಇದಕ್ಕೆ ಅಕ್ಕಿ ಹಿಟ್ಟು ಕೂಡ ಹಾಕ್ತಾಯಿದ್ದೀನಿ ನಾನು. ಅಕ್ಕಿ ಹಿಟ್ಟು ಹಾಕಲೇಬೇಕು, ಚ ಅಂದರೆ ಗರಿ ಗರಿಯಾಗಿ ಚೆನ್ನಾಗಿ ಬರ್ತದೆ. ನಾಲ್ಕು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತೀನಿ ನಾನು ಇಲ್ಲಿ. ನೋಡಿ, ಅಕ್ಕಿ ಹಿಟ್ಟು ಕೂಡ ಹಾಕಿದ್ನೆಲ್ಲ. ಕಡಲೆ ಹಿಟ್ಟು ನೋಡಿಕೊಂಡು ಹಾಕಬೇಕು. ಕಡಲೆ ಹಿಟ್ಟು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಬೇಕು ಪಾಲಕ್ ಪಕೋಡ ಮಾಡಲಿಕ್ಕೆ. ಯಾಕಂದರೆ ಇದಕ್ಕೆ ನಾವೀಗ ನೀರು ಹಾಕುವಂಥ ಅವಶ್ಯಕತೆ ಇಲ್ಲ. ನಾವೇನು ಸೊಪ್ಪಲ್ಲಿ ನೀರು ಬಿಟ್ಟಿರ್ತದಲ್ಲ ಅಷ್ಟು ಹಾಕಿದರೆ ಸಾಕು. ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಗಟ್ಟಿ ಆಗ್ಬೋದಲ್ಲ, ಅದಕ್ಕಾಗಿ ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಈರುಳ್ಳಿ ಅದು ಏನೂ ಹಾಕ್ತಾಯಿಲ್ಲ ನಾನಿಲ್ಲಿ. ಪಾಲಕ್ ಪಕೋಡ ಮಾತ್ರ ಮಾಡ್ತಾ ಇರೋದ್ರಿಂದ ಈರುಳ್ಳಿ ಹಾಕಿದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ನೋಡಿ, ಇದು ನಿಮಗೆ ನೀರು ಥರ ಆದರೆ ಇನ್ನೊಂದು ಸ್ವಲ್ಪ ನೀವು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ಬೋದು. ಅಕ್ಕಿ ಹಿಟ್ಟು ಜಾಸ್ತಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಸರಿಯಾಗಲ್ಲ. ಇದೆಲ್ಲ ಈಗ ಹೊಂದ್ಕೊಳ್ಳೋ ರೀತಿ ನಾನೀಗ ಮಿಕ್ಸ್ ಮಾಡ್ಕೋತೀನಿ. ಏನಾದರೂ ಗಟ್ಟಿ ಕ ನೀರು ಥರ ಅನಿಸಿದೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಕೂಡ ಹಾಕಿ ಮಿಕ್ಸ್ ಮಾಡ್ತೇನೆ. ನೋಡಿ, ಈ ಥರ ಗಟ್ಟಿ ಕಲಸಿದ್ದೀನಿ ನಾನಿಲ್ಲೀಗ. ಇಷ್ಟು ಗಟ್ಟಿ ಆದರೆ ಸಾಕು. ಅದು ನೀರೆಲ್ಲ ಹಾಕಿ ಕಲಸ್ಲಿಕ್ಕೆ ಹೋದರೆ ತುಂಬ ಮಿದುವಾಗುತ್ತೆ. ನೋಡಿ, ಎಣ್ಣೆ ಕೂಡ ಕರೆ ಕ ಎಣ್ಣೆ ಕಾಯ್ಲಿಕ್ಕಿಟ್ಟಿದ್ದೆ, ಎಣ್ಣೆ ಕೂಡ ಕಾದಿದೆ. ಸ್ವಲ್ಪ ಸ್ವಲ್ಪ ಇದಕ್ಕೇನು ಸೇಪ್ ಅಂತೇನಿಲ್ಲ ಫ್ರೆಂಡ್ಸ, ಚಿಕ್ಕ ಚಿಕ್ಕದಾಗಿ ಇಷ್ಟಿಟ್ಟು ತಗೊಂಡು ನಾನು ಇಲ್ಲಿ ಹಾಕ್ತೇನೆ ಎಣ್ಣೆಗೆ. ಇದಕ್ಕೆ ಪಕೋಡಕ್ಕೆ ಸೇಪ್ ಅಂತೇನಿಲ್ಲ, ನೋಡಿಕೊಂಡು ಹಾಕ್ಕೊಳ್ಳಿ. ಬಿಸಿ ಎಣ್ಣೆ ಇದ್ದರೆ ಕೈಗೆಲ್ಲ ಸಿಡಿಯುತ್ತೆ ಫ್ರೆಂಡ್ಸ. ಈ ನಿಮ್ಗೆ ಯಾವುದಾದ್ರೂ ಹೊಸ ರೆಸಿಪಿ ಬೇಕಂದರೆ ಮೇ ಕಮೆಂಟ್ ಮಾಡಿ ಹೇಳಿ, ನಾನು ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಒಳ್ಳೊಳ್ಳೆ ರೆಸಿಪಿಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಅಷ್ಟೇ ಸಿಂಪಲ್ ಆಗಿರುವಂಥ ರೆಸಿಪಿ ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಎಣ್ಣೆಯಲ್ಲಿ ಹಿಡಿಯುತ್ತೋ ಅಷ್ಟನ್ನು ಹಾಕೋತಾ ಇದ್ದೀನಿ. ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗೋದಿಲ್ಲ. ನೋಡಿ, ಈಗ ಒಂದೆರಡು ನಿಮಿಷ ಸ್ಪೂನ್ ಹಾಕಬಾರ್ದು, ಯಾಕಂದರೆ ಸ್ಪೂನ್ಗೆಲ್ಲ ಅಂಟಿ ಬರ್ತಾವೆ. ನೋಡಿ ಎಷ್ಟು ಚೆನ್ನಾಗಿ ನಾನು ಹಾಕುವಾಗ ಈ ಚಿಕ್ಕ ಚಿಕ್ಕದ ಉಂಡೆಗಳನ್ನು ಮಾಡಿ ಹಾಕಿದೆ. ಈಗ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗ್ಯಾವು ಫ್ರೆಂಡ್ಸ. ಈ ಥರ ಚೆನ್ನಾಗಿ ಇದು ಕರಿಬೇಕು, ಮತ್ತು ಒಳಗಡೆ ಕೂಡ ಚೆನ್ನಾಗಿ ಕರಿಬೇಕಾಗುತ್ತೆ ನಮಗೆ. ಇನ್ನೂ ಒಳಗಡೆ ಸೈಡೆ ಚೆನ್ನಾಗಿ ಅಷ್ಟೊಂದು ಕರೆದಿಲ್ಲ, ಇದನ್ನೀಗ ಇನ್ನೂ ಚೆನ್ನಾಗಿ ಕರೀಲಿ. ನೋಡಿ, ಈಗ ಪಕೋಡ ರೆಡಿ ಆಗ್ಯಾವ ಫ್ರೆಂಡ್ಸ. ಒಳಗಡೆನೂ ಚೆನ್ನಾಗಿ ಕರೆದಿದ್ದಾವೆ. ಈಗ ತಕೊಂಡ್ಬಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಸೌಂಡ್ ಕೇಳ್ತಿರ್ಬೇಕು, ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಈಗ ನೋಡಿ, ಸೌಂಡ್ ಕೇಳ್ತಿದೆಯಲ್ಲ ನಿಮಗೆ. ಅಕ್ಕಿ ಹಿಟ್ಟು ಹಾಕಿದರೆ ಅಂತೂ ತುಂಬ ಗರಿ ಗರಿಯಾಗಿ ಬರ್ತಾವೆ. ನೋಡಿ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ಈಗ ಎಲ್ಲವನ್ನು ತಕ್ಕೋತೇನೆ ನಾನೀಗ. ತಕ್ಕೊಂಡು ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಪಾಲಕ್ ಪಕೋಡ ರೆಡಿ ಆಗಿದೆ ಫ್ರೆಂಡ್ಸ. ತುಂಬ ಟೇಸ್ಟಿ ಆಗಿದಾವು. ನೀವು ಮನೆಯಲ್ಲಿ ಟ್ರೈ ಮಾಡಿ. ಇದರೊಟ್ಟಿಗೆ ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು, ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಸೂಪರಾಗಿದೆ. ತುಂಬ ಅಂದರೆ ತುಂಬ ಗರಿ ಗರಿಯಾಗಿ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.